ರಾಜ್ಯ ಬಿಜೆಪಿಯಲ್ಲಿ ಈ ಬಣ ಬಡಿದಾಟ ನಿಲ್ತಾನೆ ಇಲ್ಲ, ಹೀಗೆ ಮುಂದುವರಿತಾನೆ ಹೋಗ್ತಾ ಇದೆ. ವರಿಷ್ಠರ ಮುಂದೆ ಹಾಜರಾಗಿರ್ತಕ್ಕಂಥದ್ದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಶೋಕಾಸ್ ನೋಟಿಸ್ಗೆ ಉತ್ತರ ನೀಡಲಿರುವ ಯತ್ನಾಳ್ ಅವರು. ಯತ್ನಾಳ್ ವಿಚಾರ ನಡೆಸುತ್ತಿರುವ ಕೇಂದ್ರ ಬಿಜೆಪಿ ಶಿಸ್ತು ಸಮಿತಿ ರೆಬೆಲ್ ಟೀಮ್ಗೆ ಬಿಸಿ ಮುಟ್ಟಿಸುತ್ತವಾ ಅಂತಕ್ಕಂಥ ಪ್ರಶ್ನೆ ಮೂಡಿಸ್ತಾ ಇದೆ. ರಾಜ್ಯ ಬಿಜೆಪಿಯಲ್ಲಿ ಮುಂದುವರೆದ ಬಣ ಬಡಿದಾಟ, ವರಿಷ್ಠರ ಮುಂದೆ ಹಾಜರಾದ ಬಸನಗೌಡ ಪಾಟೀಲ್ ಯತ್ನಾಳ್. ಶೋಕಾಸ್ ನೋಟಿಸ್ಗೆ ಉತ್ತರ ನೀಡಲಿರುವ ಯತ್ನಾಳ್. ಯತ್ನಾಳ್ ವಿಚಾರಣೆ ನಡೆಸುತ್ತಿರುವ ಕೇಂದ್ರ ಬಿಜೆಪಿ ಶಿಸ್ತು ಸಮಿತಿ ರೆಬೆಲ್ಸ್ ಟೀಮ್ಗೆ ಬಿಸಿ ಮುಟ್ಟಿಸುತ್ತಾ ಹೈಕಮಾಂಡ್ ಅಂತಕ್ಕಂಥ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಅವರ ಮೇಲೆ ಆರೋಪಗಳ ಒಂದು ಪಟ್ಟಿನೇ ಸಲ್ಲಿಸಲಾಗಿರ್ತಕ್ಕಂಥದ್ದು ವಿಜೇಂದ್ರ ಅವರ ಬಣದಿಂದ. ಕೋರ್ ಕಮಿಟಿಯಲ್ಲಿ ಯತ್ನಾಳ್ ವಿರುದ್ಧ ಮೂವತ್ತೇಳು ದೂರು ದಾಖಲಾಗಿರ್ತಕ್ಕಂಥದ್ದು ಯತ್ನಾಳ್ ಅವರ ವಿರುದ್ಧವಾಗಿ. ಯತ್ನಾಳ್ ಅಂಡ್ ಟೀಮ್ ಉಚ್ಚಾಟನೆಗೆ ಸಲ್ಲಿಕೆಯಾಗಿದ್ದ ದೂರುಗಳು. ರಾಜ್ಯ ಬಿಜೆಪಿಯಲ್ಲಿ ಮುಂದುವರೆದ ಬಣ ಬಡಿದಾಟ, ವರಿಷ್ಠರ ಮುಂದೆ ಹಾಜರಾದ ಬಸನಗೌಡ ಪಾಟೀಲ್ ಯತ್ನಾಳ್. ಶೋಕಾಸ್ ನೋಟಿಸ್ಗೆ ಉತ್ತರ ನೀಡಲಿರುವ ಯತ್ನಾಳ್. ಯತ್ನಾಳ್ ವಿಚಾರಣೆ ನಡೆಸುತ್ತಿರುವ ಕೇಂದ್ರ ಬಿಜೆಪಿಯ ಶಿಸ್ತು ಸಮಿತಿ ಈಗ ದೆಹಲಿಯಲ್ಲಿ ಇರ್ತಕ್ಕಂಥದ್ದು ಯತ್ನಾಳ್ ಅವರು. ಅಲ್ಲಿ ಶಿಸ್ತು ಸಮಿತಿಯ ಮುಂದೆ ತಮ್ಮ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಯತ್ನಾಳ್ ಅವರಿಗೆ ಇಲ್ಲ ಸಲ್ಲದ ಆರೋಪಗಳನ್ನು ನಿನ್ನೆ ನಡೆದಂಥ ಕೋರ್ ಕಮಿಟಿ ಸಭೆಯಲ್ಲಿ ಮಾಡಲಾಗಿರ್ತಕ್ಕಂಥದ್ದು. ಸುಮಾರು ಮೂವತ್ತೇಳು ಒಂದು ಸಮಿತಿ ಸಮಿತಿಯಲ್ಲಿ ನಡೆದಿರ್ತಕ್ಕಂಥ ಮೀಟಿಂಗಲ್ಲಿ ಅವರ ಮೇಲೆ ಆರೋಪಗಳು ಸುರಿದಿರ್ತಕ್ಕಂಥದ್ದು. ಮೂವತ್ತೇಳು ಆರೋಪಗಳನ್ನು ಮಾಡಲಾಗಿದೆ. ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಹೇಗಾದರೂ ಮಾಡಿ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತಕ್ಕಂಥ ಒಂದು ಮೀಟಿಂಗ್ ಏನು ನಡೆದಿತ್ತು ನಿನ್ನೆ, ಅದರಲ್ಲಿ ಮೂವತ್ತೇಳು ಆರೋಪಗಳು ಮಾಡಲಾಗಿರ್ತಕ್ಕಂಥದ್ದು. ಮುಂದುವರೆದ ಯತ್ನಾಳ್ ವರ್ಸಸ್ ವಿಜೇಂದ್ರ ಬಣಬಡಿದಾಟ. ಹೈಕಮಾಂಡ್ ಬುಲಾವ್ ಹಿನ್ನೆಲೆ ದೆಹಲಿಗೆ ಆರ್ ಅಶೋಕ್ ಕೂಡ ಭೇಟಿ ನೀಡಿರ್ತಕ್ಕಂಥದ್ದು. ವಕ್ಫ್ ಹೋರಾಟ ಮೊಟಕುಗೊಳಿಸಿ ದೆಹಲಿಗೆ ಅಶೋಕ್. ಮುಂದುವರೆದ ಯತ್ನಾಳ್ ವರ್ಸಸ್ ವಿಜಯೇಂದ್ರ. ಹೈಕಮಾಂಡ್ ಬುಲಾವ್ ಹಿನ್ನೆಲೆಯಲ್ಲಿ ದೆಹಲಿಗೆ ಏಕಾಏಕಿ ಆರ್ ಅಶೋಕ್ ಅವರು ವಕ್ಫ್ ಹೋರಾಟವನ್ನು ಮೊಟಕುಗೊಳಿಸಿ ಏಕಾಏಕಿ ದೆಹಲಿಗೆ ತೆರಳಿದ್ದಾರೆ ಅಶೋಕ್ ಅವರು. ದೆಹಲಿ ಬುಲಾವ್ ಹಿನ್ನೆಲೆಯಲ್ಲಿ ತೆರಳಿರ್ತಕ್ಕಂಥದ್ದು, ಮುಂದುವರೆದಿರ್ತಕ್ಕಂಥದ್ದು Yatnal versus Vijayendra war. High command ಬುಲಾವ್ ಹಿನ್ನೆಲೆಯಲ್ಲಿ ದೆಹಲಿಗೆ ಆರ್ ಅಶೋಕ್ ಅವರು ತೆರಳಿದ್ದಾರೆ. ವಕ್ಫ್ ಹೋರಾಟ ಮೊಟಕುಗೊಳಿಸಿ ದೆಹಲಿಗೆ ಅಶೋಕ್ ಅವರು ತೆರಳಿರ್ತಕ್ಕಂಥದ್ದು. ಯತ್ನಾಳ್ ವರ್ಸಸ್ ವಿಜೇಂದ್ರ ಬಣಬಡಿದಾಟಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಇರ್ಬೋದು. ಹೈಕಮಾಂಡ್ ಬುಲಾವ್ ಹಿನ್ನೆಲೆಯಲ್ಲಿ ದೆಹಲಿ ದೆಹಲಿಗೆ ಏಕಾಏಕಿ ಆರ್ ಅಶೋಕ್ ಅವರು ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ವಕ್ಫ್ ಹೋರಾಟವನ್ನು ಮೊಟಕುಗೊಳಿಸಿ ದೆಹಲಿಗೆ ಆರ್ ಅಶೋಕ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಮುಂದುವರೆದ ಯತ್ನಾಳ್ ವರ್ಸಸ್ ವಿಜೇಂದ್ರ.
ಹೈಕಮಾಂಡ್ ಬುಲಾವ್ ಹಿನ್ನೆಲೆಯಲ್ಲಿ ಏಕಾಏಕಿ ಆರ್ ಅಶೋಕ್ ಅವರು ದೆಹಲಿಗೆ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಯತ್ನಾಳ್ಗೆ ಹೈಕಮಾಂಡ್ ಒಂದು ಕ್ಲಾಸ್ ಕೂಡ ತೆಗೆದುಕೊಂಡಿರ್ತಕ್ಕಂಥದ್ದು. ಶಿಸ್ತು ಸಮಿತಿಯಲ್ಲಿ ವಿಚಾರಣೆ ಕೂಡ ನಡೀತಾ ಇದೆ. ಅಷ್ಟೇ ಅಲ್ಲ, ಏಕಾಏಕಿ ಬುಲಾವ್ ಹಿನ್ನೆಲೆಯಲ್ಲಿ ಆರ್ ಅಶೋಕ್ ಅವರು ದೆಹಲಿಗೆ ತೆರಳಿರ್ತಕ್ಕಂಥದ್ದು. ಏನು ವಕ್ಫ್ ಸಂಬಂಧ ಇಂದು ಹೋರಾಟ ಇತ್ತು, ಅದನ್ನು ಮೊಟಕುಗೊಳಿಸಿ ಏಕಾಏಕಿ ದೆಹಲಿಗೆ ತೆರಳಿದ್ದಾರೆ. ದೆಹಲಿ ಬುಲಾವ್ ಹಿನ್ನೆಲೆಯಲ್ಲಿ ಆರ್ ಅಶೋಕ್ ಅವರು ಮುಂದುವರೆದ ಯತ್ನಾಳ್ ವರ್ಸಸ್ ವಿಜೇಂದ್ರ ಬಣಬಡಿದಾಟ ರಾಜ್ಯದಲ್ಲಿ ನಿಲ್ತಾ ಇಲ್ಲ. ಯತ್ನಾಳ್ಗೆ ಹೈಕಮಾಂಡ್ ಕ್ಲಾಸ್ ನೋಡೋದಾದರೆ ರಾಜ್ಯ ನಾಯಕರ ವಿರುದ್ಧ ಏಕೆ ಈ ಒಂದು ಈಗಾಗಲೇ ಎಚ್ಚರಿಕೆ ನೀಡಿದ್ರು, ಮತ್ತೆ ಯಾಕೆ ಈ ಒಂದು ರೀತಿ ಪಕ್ಷ ವಿರೋಧಿ ಚಟುವಟಿಕೆ ಯಾಕೆ ಕ್ರಮ ಕೈಗೊಳ್ಳಬಾರದು? ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಆಗೋದನ್ನ ಬಹಿರಂಗವಾಗಿ ಚರ್ಚಿಸಿದ್ದೇಕೆ? ಸರ್ಕಾರದ ವಿರುದ್ಧ ಪ್ರತಿಭಟನೆಯಲ್ಲಿ ಪಕ್ಷದ ಜೊತೆ ಯಾಕೆ ಕೈ ಜೋಡಿಸ್ತಿಲ್ಲ? ಪ್ರತ್ಯೇಕ ಗುಂಪುಗಾರಿಕೆ ಮಾಡಿ ಹೋರಾಟಕ್ಕೆ ಮುಂದಾಗಿದ್ದು ಯಾಕೆ? ಯಾರ ಅನುಮತಿ ಪಡೆದು ವಕ್ಫ್ ವಿರುದ್ಧ ಹೋರಾಟ ಮಾಡಿದ್ದೀರಾ? ಪಕ್ಷದ ವಿರುದ್ಧ ಬಂಡಾಯ ನಾಯಕರ ತಂಡ ರಚಿಸಿದ್ದು ಯಾಕೆ? ಪ್ರತ್ಯೇಕ ಸಭೆನ ಮಾಡಿ ಪಕ್ಷದ ವರ್ಚಸ್ಸು ಹಾಳು ಮಾಡಿದ್ದು ಯಾಕೆ? ರಾಜ್ಯ ನಾಯಕರ ವಿರುದ್ಧ ಬಂಡಾಯವೇಳಲು ಕಾರಣವೇನು ಅಂತಕ್ಕಂಥ ಪ್ರಶ್ನೆಗಳನ್ನು ಮಾಡ್ತಾ ಇದೆ ದೆಹಲಿಯಲ್ಲಿ ಶಿಸ್ತು ಸಮಿತಿ ಕಮಿಟಿ ಏನಿದೆ, ಪಕ್ಷ ವಿರೋಧಿ ಚಟುವಟಿಕೆ ಯಾಕೆ ಕ್ರಮ ಕೈಗೊಳ್ಳಬಾರದು? ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಆಗೋದನ್ನು ಬಹಿರಂಗವಾಗಿ ಚರ್ಚಿಸಿದ್ದೇಕೆ? ಸರ್ಕಾರದ ವಿರುದ್ಧ ಪ್ರತಿಭಟನೆಯಲ್ಲಿ ಪಕ್ಷದ ಜೊತೆ ಯಾಕೆ ಕೈ ಜೋಡಿಸಿಲ್ಲ? ಪ್ರತ್ಯೇಕ ಗುಂಪುಗಾರಿಕೆ ಮಾಡಿ ಹೋರಾಟಕ್ಕೆ ಮುಂದಾಗಿದ್ಯಾಕೆ? ಅಷ್ಟೇ ಅಲ್ಲ, ಯಾರ ಅನುಮತಿ ಪಡೆದು ವಕ್ಫ್ ವಿರುದ್ಧ ಹೋರಾಟ ಮಾಡಿದ್ದೀರಾ? ಪಕ್ಷದ ವಿರುದ್ಧ ಬಂಡಾಯ ನಾಯಕರ ತಂಡ ಸಿದ್ಧ ಆಗಿರ್ತಕ್ಕಂಥ ಪ್ರತ್ಯೇಕ ಸಭೆ ಮಾಡಿ ಪಕ್ಷದ ವರ್ಚಸ್ಸನ್ನು ಹಾಳು ಮಾಡಿದ್ದು ಯಾಕೆ ಅಂತಕ್ಕಂಥ ಪ್ರಶ್ನೆಗಳ ಮೂಲಕ ಅವರಿಗೆ ಕ್ಲಾಸ್ ತೆಗೆದುಕೊಂಡಿರ್ತಕ್ಕಂಥದ್ದು ಹೈಕಮಾಂಡ್. ದೆಹಲಿಯಲ್ಲಿ ಏನು ಶಿಸ್ತು ಸಮಿತಿ ಇರುತ್ತೆ, ಅವರಿಗೆ ಕ್ಲಾಸ್ ತೆಗೆದುಕೊಂಡಿರ್ತಕ್ಕಂಥದ್ದು ವಿಚಾರಣೆ ವೇಳೆ ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಆಗುವುದನ್ನು ಬಹಿರಂಗವಾಗಿ ಚರ್ಚಿಸಿದ್ದೇಕೆ? ಸರ್ಕಾರದ ವಿರುದ್ಧ ಪ್ರತಿಭಟನೆಯಲ್ಲಿ ಪಕ್ಷದ ಜೊತೆ ಯಾಕೆ ಕೈ ಜೋಡಿಸಿಲ್ಲ? ಅಷ್ಟೇ ಅಲ್ಲ, ಪ್ರತ್ಯೇಕ ಗುಂಪುಗಾರಿಕೆ ಮಾಡಿ ಹೋರಾಟಕ್ಕೆ ಮುಂದಾಗಿದ್ದು ಯಾಕೆ? ಯಾರ ಅನುಮತಿ ಪಡೆದು ವಕ್ಫ್ ವಿರುದ್ಧ ಹೋರಾಟ ಮಾಡಿದ್ದೀರಾ? ಪಕ್ಷದ ವಿರುದ್ಧ ಬಂಡಾಯ ನಾಯಕರ ತಂಡ ರಚಿಸಿದ್ದು ಯಾಕೆ? ಪ್ರತ್ಯೇಕ ಸಭೆ ಮಾಡಿ ಪಕ್ಷದ ವರ್ಚಸ್ಸನ್ನು ಹಾಳು ಮಾಡಿದ್ದು ಯಾಕೆ ಅಂತಕ್ಕಂಥ ಪ್ರಶ್ನೆಗಳು ಹೊರಬರ್ತಾ ಇದೆ. ಆ ಒಂದು ಹೈಕಮಾಂಡ್ನಿಂದ ಯತ್ನಾಳ್ ಅವರಿಗೆ ಕ್ಲಾಸ್ ತೆಗೆದುಕೊಂಡಿರ್ತಕ್ಕಂಥದ್ದು ಹೈಕಮಾಂಡ್ನಿಂದ. ಪಕ್ಷ ವಿರೋಧಿ ಚಟುವಟಿಕೆಯಡಿ ಯಾಕೆ ಕ್ರಮ ಕೈಗೊಳ್ಳಬಾರದು? ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಆಗೋದನ್ನು ಬಹಿರಂಗವಾಗಿ ಚರ್ಚಿಸಿದ್ದೇಕೆ? ಸರ್ಕಾರದ ವಿರುದ್ಧ ಪ್ರತಿಭಟನೆಯಲ್ಲಿ ಪಕ್ಷದ ಜೊತೆ ಯಾಕೆ ಕೈ ಜೋಡಿಸಿಲ್ಲ? ಅಷ್ಟೇ ಅಲ್ಲ, ಪ್ರತ್ಯೇಕ ಗುಂಪುಗಾರಿಕೆ ಮಾಡಿ ಹೋರಾಟಕ್ಕೆ ಮುಂದಾಗಿದ್ದು ಯಾಕೆ? ಯಾರ ಅನುಮತಿ ಪಡೆದು ವಕ್ಫ್ ವಿರುದ್ಧ ಹೋರಾಟ ಮಾಡಿದ್ದೀರಾ ಅಂತಕ್ಕಂಥ ಪ್ರಶ್ನೆಗಳನ್ನ, ಅಂತಕ್ಕಂಥ ಸವಾಲುಗಳನ್ನ ಯತ್ನಾಳ್ ಅವರಿಗೆ ಹೈಕಮಾಂಡ್ ಕೇಳಿರ್ತಕ್ಕಂಥದ್ದು. ಈ ಒಂದು ಪ್ರಶ್ನಾರ್ಥಕ ಚಿಹ್ನೆಯೊಂದಿಗೆ ಕ್ಲಾಸ್ ತೆಗೆದುಕೊಂಡಿದೆ ಹೈಕಮಾಂಡ್ ದೆಹಲಿಯಲ್ಲಿ ಯತ್ನಾಳ್ ಅವರಿಗೆ.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಜೊತೆ ವಿಶೇಷ ಪ್ರತಿನಿಧಿ ಸಂದೇಶ್ ಸೊರಬ ಅವರು ಮತ್ತೆ ಜಾಯ್ನ್ ಆಗ್ತಾ ಇರ್ತಕ್ಕಂಥದ್ದು. ಎಸ್ ಸಂದೇಶ್ ಸೊರಬ ಅವರೇ, ನಾವಾಗಲೇ ಮಾತಾಡ್ತಿದ್ವಿ ಬಿಜೆಪಿ ಬಣಬಡಿದಾಟದ ಬಗ್ಗೆ, ಏನೆಲ್ಲ ಚರ್ಚೆಗಳು ಆಗ್ತಾ ಇತ್ತು, ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅಂತ. ದೆಹಲಿಗೆ ದೆಹಲಿಯಲ್ಲಿ ಶಿಸ್ತು ಸಮಿತಿ ಕ ಒಂದು ಕಮಿಟಿಯಿಂದ ಯತ್ನಾಳ್ ಅವರಿಗೆ ಕ್ಲಾಸ್ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಇಷ್ಟೇ ಅಲ್ಲ, ಏಕಾಏಕಿ ಈಗ ದೆಹಲಿಗೆ ಬುಲಾವ್ ಮಾಡಿರ್ತಕ್ಕಂಥದ್ದು ಆರ್ ಅಶೋಕ್ ಅವರಿಗೆ. ಏನೆಲ್ಲ ನಡೀತಾ ಇದೆ ದೆಹಲಿಯವರಿ ದೆಹಲಿಯಲ್ಲಿ ಏಕಾಏಕಿ ಬುಲಾವ್ ನೀಡಿದ್ದಾರೆ ಆರ್ ಅಶೋಕ್ ಅವರಿಗೆ, ಏನ್ ನಡೀತಾ ಇದೆ ಅಲ್ಲಿ?
ಚೇತನ್, ಈಗ ಒಂದು ಗಮನಾರ್ಹವಾದ ಒಂದು ಬೆಳವಣಿಗೆ ಅನ್ನೋದಾದರೆ, ಕೋರ್ ಕಮಿಟಿ ಸಭೆ ಮುಗಿದ ನಂತರ ಒಂದಿಷ್ಟು ಜಿಲ್ಲಾಧ್ಯಕ್ಷರುಗಳು ಹೋಗಿ ಒಂದು ಲಘು ಉಪಹಾರಗಳನ್ನು ಮಾಡ್ತಾರೆ. ಇನ್ನು ಮೂವತ್ತೇಳು ಜಿಲ್ಲಾಧ್ಯಕ್ಷರುಗಳ ಸಹಿಯೊಂದಿಗೆ ಒಂದು ಮೆಮೊರಂಡಮ್ ಸಲ್ಲಿಸಲಾಗಿತ್ತು ಯತ್ನಾಳ್ ವಿರುದ್ಧವಾಗಿ. ಅದಾದಮೇಲೆ ಇದ್ದಕ್ಕಿದ್ದಂತೆ ಒಂದಿಷ್ಟು ಜನ ಹೋಗಿ ಲಘು ಉಪಹಾರ ಮಾಡ್ತಾರೆ. ಅದು ಕೋರ್ ಕಮಿಟಿ ಬಳಿಕ ಯಾರು ಕೂಡ ಸ್ಟೇಟ್ಮೆಂಟ್ ಕೊಡಲ್ಲ. ಏನಂದರೆ, ನಾನು ಕೂಡ ಇಷ್ಟು ಪ್ರಯತ್ನವನ್ನು ಪಟ್ಟರು ಕೂಡ ವಿಜಯೇಂದ್ರ ಅವರು ಕೊಡೋಕ್ಕಿಂತ ಮುಂಚೆ ನಾವ್ಯಾರು ಕೊಡಲ್ಲ ಅನ್ನೋದು ಕೂಡ ತಾಕೀತಲ್ಲಾಗಿತ್ತು. ಹಾಗಾಗಿ ಮೇಲಿಂದ ಆದೇಶ ಅಥವಾ ಯಾವುದೇ ಹೇಳಿಕೆ ಬರೋವರೆಗೂ ಯಾರು ಕೂಡ ವಕ್ತಾರರಾಗಲಿ, ಯಾವುದೇ ರಾಜ್ಯ ನಾಯಕರಾಗಲಿ ಅಥವಾ ಯಾರೇ ಆಗಲಿ ಕೂಡ ಒಂದು ಸ್ಟೇಟ್ಮೆಂಟ್ ಕೊಡಬಾರ್ದು ಅನ್ನೋದಾಗಿತ್ತು. ಇವತ್ತೇ ವಕ್ಫ್ ಹೋರಾಟವನ್ನು ಅಶೋಕ್ ನೇತೃತ್ವದಲ್ಲಿ ಮತ್ತು ಛಲವಾದಿ ನಾರಾಯಣಸ್ವಾಮಿ ಅವರೆಲ್ಲ ಸೇರಿದಂತೆ ಇವತ್ತೇ ಒಂದು ಹೋರಾಟನ ಮತ್ತೆ ಕೈಗೊಳ್ಳುವ ಪ್ಲ್ಯಾನ್ ಇತ್ತು. ಆದರೆ ಆ ಹೋರಾಟವನ್ನು ಮೊಟಕುಗೊಳಿಸಿ ಆರ್ ಅಶೋಕಕ್ಕೆ ಇದ್ದಕ್ಕಿದ್ದಂಗೆ ರಾತ್ರಿ ಒಂದು ಬುಲಾವ್ ಬರುತ್ತೆ. ಯಾಕಂದರೆ ನಿನ್ನೆ ಸಂಜೆಯಿಂದನೇ ಕೂಡ ಯತ್ನಾಳ್ ಆ್ಯಂಡ್ ಟೀಮ್ ಅಲ್ಲಿ ದೆಹಲಿಯಲ್ಲಿ ಬೀಡು ಬಿಟ್ಟಿದೆ. ಮತ್ತೆ ಹನ್ನೊಂದು ಗಂಟೆ ಬಳಿಕ ಅವರನ್ನು ಕರ್ಸ್ಕೊಂಡಿದೆ ರಾ ಕೇಂದ್ರ ಶಿಸ್ತು ಸಮಿತಿ. ಅವರು ಹೇಳ್ತಾರೆ ಒಂದು ವಾರದ ಹಿಂದೆ, ನನಗೆ ಯಾವುದು ನೋಟಿಸ್ ಕೊಟ್ಟಿಲ್ಲಪ್ಪ, ನನಗೆ ನೋಟಿಸ್ ಬಂದಿರೋದು ಬರೀ ವಾಟ್ಸಪ್ ಮೂಲಕ, ಅದು ಫೇಕ್ ಅಂತ ಹೇಳ್ತಾರೆ. ಒಂದು ವೇಳೆ ಅದು ಫೇಕ್ ನೋಟಿಸ್ ಆಗಿದ್ದೇ ಆಗಿದ್ದರೆ ಹತ್ತು ದಿನದೊಳಗೆ ನನಗೆ ಉತ್ತರ ಕೊಡಿ ಅಂತ ಈ ಕೇಂದ್ರ ಶಿಸ್ತು ಸಮಿತಿ ಕೇಳಿದ್ದೇ ಆಗಿದ್ದರೆ ಯಾಕೆ ಯತ್ನಾಳ್ ಇವತ್ತೇ ಕೇಂದ್ರ ಶಿಸ್ತು ಸಮಿತಿ ಮುಂದೆ ಹಾಜರಾಗಿದ್ದು? ಒಂದು ವಿಚಾರ. ಮತ್ತೆ ಕೋರ್ ಕಮಿಟಿಯಲ್ಲಿ ಒತ್ತಾಯಗಳು ಕೇಳ್ಬಂತಲ್ಲ, ಅವರನ್ನು ಉಚ್ಚಾಟನೆ ಮಾಡಿ ಉಚ್ಚಾಟನೆ ಮಾಡಿ ಅಂತ ಆ ಬಲವಂತಕ್ಕೆ ಮಾತ ಕರ್ಸ್ಕೊಂಡ್ರ ಕೇಂದ್ರದ ವರಿಷ್ಠರು ಗೊತ್ತಿಲ್ಲ. ಈಗ ಇದ್ದಕ್ಕಿದ್ದಂಗೆ ವಕ್ಫ್ ಹೋರಾಟನ ಮೊಟಕುಗೊಳಿಸಿ ಆರ್ ಅಶೋಕ್ ಏನಿದೆ ಪ್ರತಿಪಕ್ಷದ ನಾಯಕ ಅವರು ಅಷ್ಟೇ ಅಲ್ಲ, ಒಕ್ಕಲಿಗ ಸಮುದಾಯದಲ್ಲಿ ಗುರುತಿಸ್ಕೊಂಡವರು ಕೂಡ. ಹಾಗಾಗಿ ಅವರನ್ನು ದೆಹಲಿಗೆ ಕರ್ಸ್ಕೊಂಡಿದ್ದೆ. Because ಏನು ಹೇಳಿದ್ನಲ್ಲ ಈಗಾಗಲೇ ನಾನು, ವೀರಶೈವ, ಲಿಂಗಾಯತ ಮತ್ತು ಪಂಚಮಸಾಲಿ ಎಲ್ಲ ಒಂದೇ, ಅವು ಒಂದೇ ಪಂಗಡದ ಬರೋದು, ಮತ್ತು ಅದಕ್ಕೆ ಸಮಾನವಾಗಿ ಏನು ಒಕ್ಕಲಿಗ ಮತ ಮತಗಳು ಕೂಡ ಇದ್ದಾವೆ. ಹಾಗಾಗಿ ಬಹುತೇಕ ಇದರ ಚರ್ಚೆಗೋಸ್ಕರ ಕರ್ಸ್ಕೊಂಡಿರ್ಬೋದು ಆರ್ ಅಶೋಕನ್ನು ಕೂಡ. ಆದರೆ ಆರ್ ಅಶೋಕ್ ಯಾರನ್ನ ಮೀಟ್ ಮಾಡಿದ್ರು, ಎಷ್ಟೊತ್ತಿಗೆ ಅವ್ರು ಮೀಟ್ ಮಾಡಿದ್ರು ಅನ್ನೋದು ಯಾವುದೇ ಇನ್ಪುಟ್ ಕೂಡ ನಮಗೆ ಸಿಗ್ತಾ ಇಲ್ಲ. ಆದರೆ ಕೋರ್ ಕಮಿಟಿ ಸಭೆ ಆದಮೇಲೂ ಕೂಡ ಯಾಕೆ ಮೀಟಿಂಗ್ ಜಿಲ್ಲಾಧ್ಯಕ್ಷರುಗಳು ಮಾಡ್ತಾರೆ? ಫ್ರೀಡಮ್ ಟಿವಿಗೆ ಸಿಕ್ಕ ಬಲ್ಲ ಮೂಲಗಳ ಮಾಹಿತಿ ಇದು, ಯಾಕೆ ಗೊತ್ತಿಲ್ಲ. ಅದೆಲ್ಲ ಬೆಳವಣಿಗೆ ಆದಮೇಲೆ ಆರ್ ಅಶೋಕ್ ಇದ್ದಕ್ಕಿದ್ದಂತೆ ಹೋಗ್ತಾರೆ ಇವತ್ತು ದೆಹಲಿಗೆ. ನೋಟಿಸ್ ಸುಳ್ಳು ಅಂತ ಹೇಳಿದಂಥ ಯತ್ನಾಳ್ ಕೂಡ ನಿನ್ನೆಯಿಂದನೇ ಬೀಡು ಬಿಟ್ಟಿದ್ದಾರೆ. ಅವ್ರ ಜೊತೆ ರಮೇಶ್ ಜಾರಕಿಹೊಳಿ ಮಾಜಿ ಶಾಸಕರು ಅಷ್ಟೇ ಅಲ್ಲ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ ಎಲ್ಲ ಕೂಡ ಹೋಗಿದ್ದಾರೆ. ಏನು ವಿಜೇಂದ್ರನ ಯಾರು ಜೀನ್ಸ್ ಹಾಕ್ಕೊಂಡಿರೋಂಥ ಜೀನ್ಸ್ ಹಾಕೊಂಡ ಹುಡುಗ ಅಂತ ರಮೇಶ್ ಜಾರಕಿಹೊಳಿ ಕರೆದ್ರೆ, ನಾನು ಬಂಗಾರಪ್ಪನ ಮಗ, ನಮ್ಮನ್ನೇನು ಮಾಡೋಕ್ಕಾಗಲ್ಲ, ಅವ್ನ ಕೆಳಗಿಳಿಸೇ ಇಳಿಸ್ತೀವಿ ಅಂತ ಕುಮಾರ್ ಬಂಗಾರಪ್ಪ ಹೇಳಿದರು. ಇಂಥವ್ರನ್ನೆಲ್ಲ ಕಟ್ಕೊಂಡು ಏನು ಯತ್ನಾಳ ದೆಹಲಿಗೆ ಹೋಗಿ ಅಲ್ಲಿ ಬೀಡ್ಬಿಟ್ಟು ಇವತ್ತು ಶಿಸ್ತು ಸಮಿತಿಯ ಮುಂದೆ ಹಾಜರಾಗಿದ್ದಾರೆ. ಅಲ್ಲಿ ಬಹುಶಃ ಈ ವಿಜಯೇಂದ್ರ ವಿರುದ್ಧವೇ ಅವರು ತಿರುಗು ಬಾಣವನ್ನು ಬಿಡುವಂತಹ ಬಹುತೇಕ ಸಾಧ್ಯತೆ ಇದೆ. ನಮ್ಮನ್ನು ನೀವು ಇಳಿಸಿದ್ರೆ ಸ್ವಾಮಿ, ನಮಗೆ ಅಲ್ಲಿ ರಾಜ್ಯ ಬಿ ಜೆ ಪಿನ ಹೆಂಗೆ ಇಳಿಸ್ಬೇಕು, ಬಿ ಜೆ ಪಿ ಹೆಂಗೆ ಹೊಡಿಬೇಕು ಅನ್ನೋದು ಗೊತ್ತಿದೆ ಅನ್ನೋದು ಬಹುತೇ ಅದು ಇರ್ಬೋದು. ಯಾಕಂದರೆ ಪಂಚಮಸಾಲಿ ನಾಯಕ ಬೇರೆ ಯಾರೂ ಅಲ್ಲ, ವಿಜಯಾನಂದ ಕಾಶಪ್ಪನವರ್, ಜಯ ಮೃತ್ಯುಂಜಯ ಸ್ವಾಮಿ ಅವ್ರಿಗೆ ಕಾಂಗ್ರೆಸ್ ಕೂಡ ಟಚ್ ಇದೆ.
ಓಕೆ,
ಹಾಗಾಗಿ ಒಂದು ವೇಳೆ ಏನಾದರೂ ಇವರಿಬ್ಬರ ವಿರುದ್ಧ ಏನಾದರೂ ಕ್ರಮ ಕೈಗೊಂಡ್ರೆ ಹೊಡೆತ ಆಗೋದು ಆಡಳಿತಾರೂಢ ಕಾಂಗ್ರೆಸ್ಗೂ ಅಲ್ಲ, ಮೈತ್ರಿ ಎನ್ ಡಿ ಎ ಮೈತ್ರಿಕೂಟ ಸೇರಿದಂಥ ಜೆ ಡಿ ಎಸ್ಗೂ ಅಲ್ಲ, ಅದು ಸೀದಾ ತಾಗೋದು ರಾಜ್ಯ ಬಿ ಜೆ ಪಿಗೆ. ಚೇತನ್.
ಧನ್ಯವಾದಗಳು ಸಂಧ್ಯಾ ಸೊರಬ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.